Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 5 ಏಪ್ರಿಲ್ 2024. ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು, 3ರಿಂದ 5ನೇ ತಾರೀಕು ತನಕ ಏಪ್ರಿಲ್ ತನಕನೂ ಒಂದು ಮಾನಿಟರಿ ಪಾಲಿಸಿ ಕಮಿಟಿ ಮೀಟಿಂಗ್ ಇತ್ತು, ಅದು ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ರೆಪೋ ರೇಟ್ನಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ಏನು ರೆಪೋ ರೇಟ್ ಇದೆ 6.5%, ಅದು ಕಂಟಿನ್ಯೂ ಆಗುತ್ತೆ, ಹಾಗೆ ಕಂಟಿನ್ಯೂ ಆಗುತ್ತೆ. ಅದೇ ರೀತಿ ಭಾರತಿ IPO ಇವತ್ತು ಮುಗಿದಿದೆ, ಏನಾಯಿತು ಅಂತ ನೋಡ್ಬೋದು. ಹಾಗೆ ಗ್ಲೋಬಸ್ ಸ್ಪಿರಿಟ್ಸ್, ಈ ಲಿಕ್ಕರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದು ಗ್ಲೋಬಸ್ ಸ್ಪಿರಿಟ್ಸ್, ಇದರದ್ದು ಶೇರ್ ಏರಿಕೆ ಆಗಿದೆ. ಇದು ಒಂದು ಅಗ್ರಿಮೆಂಟ್ ಬಂದಿದೆ, ಇದ್ರ ಜೊತೆ ಒಂದು ಪಾರ್ಟ್ನರ್ಶಿಪ್ ಮಾಡಿದೆ ಒಂದು ಕೆರಬಿಯನ್ ಕಂಪ್ನಿ ಜೊತೆ. ಅದನ್ನು ಸ್ವಲ್ಪ ನೋಡಿಕೊಂಡು ಬರೋಣ ಬನ್ನಿ. ಇವತ್ತು ನೋಡೋಣ ಏನಾಯಿತು ಅಂತ. ಇವತ್ತು Nifty 50 ನೋಡೋದಾದರೆ ಹೆಚ್ಚು ಕಡಿಮೆ ಇವತ್ತು ಯಾವುದೇ ರೀತಿ ಬದಲಾವಣೆ ಇಲ್ಲ. ಸುಮಾರು 0.95 ಹೆಚ್ಚು ಕಡಿಮೆ ಅಲ್ಲೇ ಇತ್ತು ಅಂತಲೇ ಹೇಳ್ಬೋದು. ಇದು ಕ್ಲೋಸ್ ಆಗಬೇಕಾದ್ರೆ Nifty 50 ಸುಮಾರು 22,513.70ಗೆ ಇವತ್ತು ಕ್ಲೋಸ್ ಆಗಿದೆ. ಅದೇ ರೀತಿ BSE Sensex ನೋಡೋದಾದರೆ ಸುಮಾರು ಒಂದು 20.59 ಪಾಯಿಂಟ್ ಅಷ್ಟು ಏರಿಕೆ ಆಗಿದೆ. ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 74,248.22ಕ್ಕೆ ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ ಅಂದರೆ HDFC share ಇತ್ತೀಚೆಗೆ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದೆ, ಏರಿಕೆ ಆಗ್ತಾ ಇದೆ. ನೋಡ್ಬೋದು ನೀವು, ಇತ್ತೀಚೆಗೆ HDFC share ಬಗ್ಗೆ ನೋಡ್ತೀವಿ, ಏರಿಕೆ ಆಗ್ತಾ ಇದೆ. ಇವತ್ತು ಪ್ರತಿಯೊಂದು ಶೇರ್ನಲ್ಲಿ ಸುಮಾರು 21 ರೂಪಾಯಿ 95 ಪೈಸೆ ಅಷ್ಟು HDFC ಶೇರ್ನಲ್ಲಿ ಏರಿಕೆ ಆಗಿದೆ. ಹಾಗೆ IRFCನಲ್ಲಿ ನೋಡೋದಾದರೆ ಇವತ್ತು ಸುಮಾರು ಹತ್ತತ್ರ ಒಂದು 3% ಅಷ್ಟು ಏರಿಕೆ ಆಗಿದೆ. ಇದು ಇಂಟ್ರಾಡೇ ಟ್ರೇಡ್ ಹಾಗೆ ನೀವು ತೊಗೋಬೋದು. ಒಂದು 200 ಶೇರ್ಸ್ ತೊಗೊಂಡ್ರು ಒಂದು 800ರಿಂದ ಒಂದು 900 ರೂಪಾಯಿ ತನಕ ತೊಗೋಬೋದು. ಆ ಸ್ಟಾಪ್ ಲಾಸ್ ಹಾಕಿ ಮಾರ್ಜಿನ್ನ ಕರೆಕ್ಟಾಗಿ ಇಟ್ಟು ಮತ್ತು ಸ್ಟಾಪ್ ಲಾಸ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಇದರಲ್ಲಿ ತೊಗೋಬೋದು. ಹಾಗೆ ಸುಜ್ಲಾನ್ ಎನರ್ಜಿ ನೋಡೋದಾದರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 42 ರೂಪಾಯಿ 65 ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಇದು ಟ್ರೆಂಡಿಂಗ್ ಶೇರ್. ಹಾಗೆ ರಿಲಯನ್ಸ್ ಪವರ್ ನೋಡೋದಾದರೆ ಇವತ್ತು ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು 75 ಪೈಸೆ ಅಷ್ಟು ಇಳಿಕೆ ಕಂಡಿದೆ. ಹಾಗೆ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ಇವತ್ತು ನೋಡೋದಾದರೆ ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರ್ ಅಂತ ಹೇಳ್ಬೋದು. ಸುಮಾರು 11.43% ಏರಿಕೆ ಆಗಿದೆ. ಇದನ್ನು ಅಷ್ಟೇ ಒಂದು ಇಂಟ್ರಾಡೇಗೆ ಕನ್ಸಿಡರ್ ಮಾಡಿದ್ರೆ ಸ್ಟಾಪ್ ಲಾಸ್ ಹಾಕಿ ಮೇಂಟೈನ್ ಮಾಡಿದ್ರೆ ಒಂದು ಒಳ್ಳೆ ಲಾಭ ನೋಡ್ಬೋದು. ಹಾಗೆ ಲಾಸ್ ಆದ್ರೂ ಇಳಿಕೆ ಆಯಿತು ಅಂತ ಹೇಳಿದ್ರು ಒಂದು ಸ್ವಲ್ಪ ಲಾಸ್ನಲ್ಲಿ ನೋಡ್ಬೋದು, ರಿಸ್ಕ್ ಟು ರಿವಾರ್ಡ್ನಲ್ಲಿ ನೀವು ನೋಡ್ಕೋಬೋದು, ಇದು ನಿಮ್ಮ ಒಂದು ರಿಸ್ಕ್ನಲ್ಲಿ. ಹಾಗೆ ಟಾಟಾ ಸ್ಟೀಲು ಅಷ್ಟೇ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 163 ರೂಪಾಯಿ 35 ಪೈಸೆ ಕ್ಲೋಸ್ ಆಗಿದೆ. ಹಾಗೆ Nifty 50ನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಅಂತ ನೋಡೋದಾದರೆ ಕೋಟಕ್ ಬ್ಯಾಂಕ್ನಲ್ಲಿ ಸುಮಾರು 36 ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರ್ಲಿ. SBI life ಇನ್ಶೂರೆನ್ಸ್ನಲ್ಲಿ ಸುಮಾರು 21 ರೂಪಾಯಿ ಅಷ್ಟು ಏರಿಕೆ ಆಗಿದೆ. HDFCನಲ್ಲಿ ಸುಮಾರು 21 ರೂಪಾಯಿ 95 ಪೈಸೆ ಅಷ್ಟು ಏರಿಕೆ ಆಗಿದೆ. ಬಜಾಜ್ ಫಿನ್ಸರ್ವ್ನಲ್ಲಿ ಸುಮಾರು 22 ರೂಪಾಯಿ 15 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ITC ನೋಡೋದಾದರೆ ಇದು ಒಂದು ಸುಮಾರು 427 ರೂಪಾಯಿ 55 ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ, ಸ್ವಲ್ಪ ಏರಿಕೆ ಆಗಿದೆ ಇವತ್ತು. ಹಾಗೆ HDFC ಲೈಫಲ್ಲಿ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು 7 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ನೋಡಿದ್ವಿ, ಒಂದು ಇತ್ತೀಚೆಗೆ ಸ್ವಲ್ಪ ಏರಿಕೆ ಆಗಿದೆ, ಇವತ್ತು ಸುಮಾರು 19 ರೂಪಾಯಿ 55 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ State Bank of India, Adani Ports, Doctor Reddy's Laboratories, Mahindra and Mahindra, IndusInd Bank, Adani Enterprise, ICICI ಬ್ಯಾಂಕ್ನಲ್ಲಿ ಏರಿಕೆ ಇದೆ. ಹಾಗೆ repo rate ಬಗ್ಗೆ ಹೇಳೋದಾದರೆ 3ನೇ ತಾರೀಕಿಂದ ಈ ಮೀಟಿಂಗ್ ಶುರು ಆಯಿತು, 5ನೇ ತಾರೀಕು ಇದು ಕಂಪ್ಲೀಟ್ ಆಗಿದೆ. ಇವತ್ತು ಈ ಗ್ಲೋಬಲ್ ಮಾರ್ಕೆಟ್ಗಳು, ಅಮೇರಿಕದ ಮಾರ್ಕೆಟ್ ಇರ್ಬೋದು, ಜಪಾನ್ ಮಾರ್ಕೆಟ್ ಎಲ್ಲನೂ ಇಳಿದಿದೆ. ಅಲ್ಲಿ ಅಮೇರಿಕದಲ್ಲಿ ಯಾವುದೇ ಫೆಡ್ರಲ್ ಮೀಟಿಂಗು ನಡೀತು, ಅಲ್ಲಿ ಯಾವುದೇ ರೀತಿಯಲ್ಲಿ ಇಂಟ್ರೆಸ್ಟ್ ರೇಟ್ ಕಟ್ನ ಮಾಡೋದಕ್ಕೆ ಅಮೇರಿಕಾದ ಫೆಡ್ರಲ್ ಒಪ್ಕೊಂಡಿಲ್ಲ. ಹಾಗೆ ನಮ್ಮ ಭಾರತದಲ್ಲೂ Reserve Bank of India MPC meeting ಕಮಿಟಿನೂ ಕೂಡ ಯಾವುದೇ ರೀತಿ ಬದಲಾವಣೆ ಮಾಡ್ತಾ ಇಲ್ಲ. 6.5% ಅದು ಕಂಟಿನ್ಯೂ ಆಗುತ್ತೆ. ಅದೇ ರೀತಿ ಗ್ಲೋಬಸ್ ಸ್ಪಿರಿಟ್ಸ್ ಲಿಮಿಟೆಡ್ ಅನ್ನೋ ಒಂದು ಶೇರ್ನಲ್ಲಿ ಇವತ್ತು ಏರಿಕೆ ಆಗಿದೆ. ಹೆಚ್ಚು ಕಡಿಮೆ ಇದು ಒಂದು ನೋಡೋದಾದರೆ ಯಾವತ್ತು ಒಂದು 1ನೇ ಏಪ್ರಿಲಿಂದ ಇತ್ತೀಚೆಗೆ ಇವತ್ತಿಗೆ ನೋಡೋದಾದರೆ ಸುಮಾರು ಇದರಲ್ಲಿ 13% ರಿಟರ್ನ್ಸ್ ಕೊಟ್ಟಿದೆ. ಗ್ಲೋಬಲ್ ಸ್ಪಿರಿಟ್ಸ್ ಮತ್ತು ಒಂದು ಜಾಯಿಂಟ್ ವೆಂಚರ್ ಮಾಡ್ತಾಯಿದೆ, ಪಾರ್ಟ್ನರ್ಶಿಪ್ ಆನ್ಸಾ ಮೆಕಾಲ್ ಲಿಮಿಟೆಡ್ ಅಂತ. ಇದು ಒಂದು ಕೆರಬಿಯನ್ ಲಿಕ್ಕರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ. ಇದ್ರ ಜೊತೆ ಒಂದು ಅಗ್ರಿಮೆಂಟ್ ಇದೆ. ಹಾಗಾಗಿ ಇದಕ್ಕೆ ಒಂದು ಶೇರ್ಸಿಗೆ ಸ್ವಲ್ಪ ಒಂದು ಪ್ರಾಮುಖ್ಯತೆ ಬಂದು ಒಂದು ಏರಿಕೆ ಆಗಿದೆ. ಮತ್ತು ಇದು ಸ್ಪಿರಿಟ್ ಕಂಪ್ನಿ, ಇದರಲ್ಲಿ ಒಂದು ಸ್ವಲ್ಪ ಡಿಮ್ಯಾಂಡು ಇದ್ದೇ ಇರುತ್ತೆ. ಹಾಗೆ ನೋಡೋದಾದರೆ ನಾವು Bharti IPO ಇದು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ. 2.8 ಪಟ್ಟು, ಇದು ಹೆಚ್ಚು ಕಡಿಮೆ 2.8 ಟೈಮ್ಸ್ ಸಬ್ಸ್ಕ್ರಿಪ್ಷನ್ಸ್ ಜಾಸ್ತಿಯಾಗಿ ಇವತ್ತು ಇದು IPO close ಆಯಿತು. ಹಾಗೆ ಇನ್ನೂ ಒಂದು ಗಮನ ಕೊಡೋ ಒಂದು ಷೇರು ಅಂತ ಹೇಳಿದ್ರೆ ವರುಣ್ ಬೇವರೇಜಸ್. ಇದು ಒಂದು ಪೆಪ್ಸಿ ಇದು ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಬಾಟ್ಲಿಂಗ್ ಔಟ್ಸೈಡ್ ಅಮೇರಿಕಾದಲ್ಲಿ ಇದಕ್ಕೆ ಲೈಸೆನ್ಸ್ ಇರೋ ಒಂದು ಕಂಪ್ನಿ. ಇದು ಒಂದು ದೊಡ್ಡ ಕಂಪ್ನಿ. ಇದರಲ್ಲೂ ಮುಂಚೆನೂ ಮಾತಾಡಿದ್ವಿ ಇದ್ರ ಬಗ್ಗೆನೂ. ಹಾಗೆ ಬೇಸಿಗೆಗಾಲ ಇದೆ, ಇದ್ರದ್ದು ಡಿಮ್ಯಾಂಡ್ಸ್ ಜಾಸ್ತಿ ಇದೆ ಅಂದ್ಬಿಟ್ಟು ಇದರಲ್ಲೂ ಸ್ವಲ್ಪ ಹೂಡಿಕೆದಾರರು ಇದರಲ್ಲಿ ಸ್ವಲ್ಪ ಗಮನ ಜಾಸ್ತಿ ಕೊಡ್ತಾ ಇದ್ದಾರೆ ಇದರಲ್ಲಿ. ಹಾಗೆ ಇನ್ನೊಂದು ನೋಡೋದಾದರೆ ಇಂಟರ್ಡೇ ಟ್ರೇಡ್ ಅಂತ ನೋಡಿದಾಗ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಮತ್ತು IRFC ಇದರಲ್ಲಿ ನೋಡ್ಕೋಬೋದು. ಒಳ್ಳೆ ಮಾರ್ಜಿನಲ್ಲಿ ಸಿಗುತ್ತೆ. 200-300 ಶೇರ್ಸ್, 100ರಿಂದ ಒಂದು 300 ಶೇರ್ಸ್ ಒಂದು ಕಡಿಮೆ ಅಮೌಂಟ್ ಹೂಡಿಕೆ ಮಾಡಿ ನೀವು ಇದನ್ನು ಟ್ರೈ ಮಾಡ್ಬೋದು. ಸ್ಟಾಪ್ ಲಾಸ್ ಹಾಕೋಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ನಷ್ಟ ಆದ್ರೂ ಒಂದು ಕಡಿಮೆ ಅಮೌಂಟ್ ನಷ್ಟ ಆಗಬೇಕು. 100ರಿಂದ 200 ಶೇರ್ಸ್ ಅಥವಾ 300 ಶೇರ್ಸ್ ನಿಮ್ಮ ನಿಮ್ಮ ಎಷ್ಟು ನಿಮಗೆ ಅನುಕೂಲ ಆಗುತ್ತೋ ಅಷ್ಟು ನೀವು ಮಾಡ್ಕೋಬೋದು. ಸೊ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.